ಜಗತ್ತಿನ ಎಲ್ಲ ದಾರ್ಶನಿಕರ ಪಾದಗಳಿಗೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಇಂದಿನ ಚಿಕ್ಕದಾದ ಚೊಕ್ಕದಾದ ಅತ್ಯಂತ ಸುಂದರವಾದಂಥ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶರಣ ಸಹೋದರರಾದಂಥ ಶ್ರೀಯುತ ಪಾಟೀಲ್ರವರೇ, ನನ್ನ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಎಂ ಗುಳಿಗುಡ್ಡವರೇ, ಕೆ ಎಸ್ ಎಸ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ನನ್ನ ಶರಣ ಸಹೋದರ ಮುಳುಗುಂದವರೇ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ನನ್ನ ಶರಣ ಸಹೋದ್ಯೋಗಿ ಬಂಧುಗಳೇ, ವೇದಿಕೆಯ ಮುಂದೆ ಕುಳಿತಿರುವ ಹಳೆಯ ಹೊಸ ಎಲ್ಲ ಬಗೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಈ ವಸತಿಯ ಅಥವಾ ಈ ಹಾಸ್ಟೆಲಿನ ಸಿಬ್ಬಂದಿ ವರ್ಗದವರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಮಳಿ ಬರುವಂಗಾಗೈತಿ, ಹೊಟ್ಟೆ ಹಸದೈತಿ, ಟೈಮ್ ಆಗೈತಿ, ನಮ್ಮದು ಚಿಂತೆ ಭಾಳ ಜೋರೈತಿ. ಯಾಕಂತಂದ್ರೆ ಶಾಲೆ ಬಿಟ್ಟು ಅಷ್ಟು ಶಿಕ್ಷಕರಿಲ್ಲಿದ್ದೀವಿ, ಬಿ ಎಡ್ದವ್ರ ಮ್ಯಾಗ ಜವಾಬ್ದಾರಿ ಕೊಟ್ಟು ಬಂದೀವಿ ಅಂದಾಗ ಉಪನ್ಯಾಸ ಮಾಡೋಕೆ ಸಮಯ ಇಲ್ಲ. ಆದ್ರೆ ನಿಮ್ಮ ಕೈಯೊಳಗೆ ಟೈಮ್ ಹಚ್ಕೊಡ್ರಿ. ಉಪನ್ಯಾಸ ಅಂದ್ರೆ ಬಹುಶಃ ಒಂದು ಗಂಟೆಗಳ ಕಾಲ ಇರ್ತಾ ಇದೆ. ಒಂದು ಗಂಟೆಗಳ ಕಾಲ ಕೇಳುವ ಸ್ಥಿತಿಯೊಳಗೆ ನೀವು ಇಲ್ಲ, ಕೇಳುವ ಸ್ಥಿತಿಯೊಳಗೆ ನಾನೂ ಇಲ್ಲ. ಆದ್ರೆ ಒಂದೆರಡು ಮಾತುಗಳನ್ನು ಇಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಅತಿ ಹೆಮ್ಮೆಯಿಂದ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದೊಳಗೆ ಯಾಕೆ ಭಾಗವಹಿಸ್ತೀನಿ ಅಂದ್ರೆ, ನಮಗೆ ಈ ಹಾಸ್ಟೆಲ್ಗೆ ಅವಿನಾಭಾವ ಸಂಬಂಧವನ್ನು ತವ್ರ ಮನೆಗತೆ ಕಲ್ಪಿಸಿಕೊಟ್ಟವ್ರು ನಮ್ಮ ಪಾಟೀಲ್ ಸರ್. ಯಾಕಂದ್ರೆ ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರು ನಮ್ಗೆ ನಾಷ್ಟಾಕ್ಕೆ ಇಲ್ಲಿ ಕರ್ಕೊಂಬರೋರು, ಊಟದ ವ್ಯವಸ್ಥೆ ಮಾಡೋರು, ಈ ಒಂದು ಕಾರ್ಯಕ್ರಮ ತವ್ರ ಮನೆಯಾದಂಗೆ ಆಗಿಬಿಟ್ಟೈತೆ. ಆ ನಂತರ ನಮ್ಮ ಶರಣಪ್ಪ ಅವರು ನಮ್ಮನ್ನ ಆ ರೀತಿಯಾಗಿ ಕರ್ಕೊಂಬಂದ್ರು. ಈಗ ನಾನು ನಿಜವಾಗ್ಲೂ ಸ್ಪಷ್ಟವಾಗಿ ಬಹಳ ಗುರು ಶಿಷ್ಯರ ಸಂಬಂಧದ ಬಗ್ಗೆ ಭಾಳ ಹೇಳಕ್ಕೂ ಅಂತ ಹೋದ್ರೆ ಬಹಳ ಸಮಸ್ಯೆ ಆಗತ್ತೆ. ಬೇಡ, ಒಂದೆರಡು ನಿಮ್ಮ ಕೈಯೊಳಗೆ ಟೈಮ್ ಹಂಚ್ಕೊಡ್ರಿ. ಐದರಿಂದ ಏಳು ನಿಮಿಷದೊಳಗೆ ಪ್ರಾಮಾಣಿಕವಾಗಿ ಮುಗಿಸ್ತೀನಿ. ಅದ್ರೊಳಗೆ ನಾನು ಹೇಳುವಂತಹ ಮಾತು ಯಾಕಂತಂದ್ರೆ, ಉಪದೇಶ ಮಾಡಿದರೆ ಕಿವಿಗೊಡುವವರು ನಾವಲ್ಲ, ಉಪವಾಸ ಮಾಡಿದರೆ ಬೆದರುವವರು ನಾವಲ್ಲ ಅನ್ನುವಂಥ ನಿಟ್ಟಿನೊಳಗೆ ನಾವದೇವಿ. ಬಸವಣ್ಣನ ಒಂದು ವಚನ ನೆನಪಾಗ್ತಾ ಐತೆ, ಅಪ್ಪ ಬಸವಣ್ಣನ ಒಂದು ವಚನ: ಭಕ್ತಿ ಇಲ್ಲದ ಬಡವ ನಾಣಯ್ಯ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಪುರಾತನರು ನೆರೆದು ತಮ್ಮ ಭಕ್ತಿ ಭಿಕ್ಷೆ ನಿಕ್ಕಿದ್ದರು ಎನ್ನ ಪಾತ್ರೆ ತುಂಬಿತ್ತು ನೋಡ ಕೂಡಲ ಸಂಗಮ ದೇವ. ಇವತ್ತು ನಾ ಹೆಮ್ಮೆಯಿಂದ ಹೇಳ್ತೇನೆ, ನಲವ ಮೂವತ್ತು ನಾಲ್ಕು ವರ್ಷ ಇಲ್ಲಿ ಬಂದು ಇಪ್ಪತ್ತೆಂಟು ವರ್ಷ ನಾನು ಬದಾಮಿ ತಾಲೂಕು ಆಕ್ನೂರಿನೊಳಗೆ ಒಂದು ಐದು ವರ್ಷ ಶಿಕ್ಷಕ ವೃತ್ತಿ, ಒಟ್ಟ ಇಪ್ಪತ್ತೈದು ಎಂಟು ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ವರ್ಷದೊಳಗೆ ಪಾದಾರ್ಪಣೆ ಮಾಡೀನಿ. ಮೂವತ್ತ್ನಾಲ್ಕು ವರ್ಷ ಶಿಕ್ಷಕ ವೃತ್ತಿ ಮಾಡೀನಿ ಹೊರತಾಗಿ ಪ್ರಾಮಾಣಿಕವಾಗಿ ಹೇಳ್ತೀನಿ, ಇವತ್ತಿನವರೆಗೂ ನಾ ಶಿಕ್ಷಕನಾಗಿಲ್ಲ. ಶಿಕ್ಷಕ ವೃತ್ತಿ ಮಾಡೀನಿ. ಆ ಗುರು ಅನಿಸ್ಕೊಳ್ಳುವಂಥ ಶ ಅದು ಬಹಳ ದೊಡ್ಡದಾದಂಥ ಶಬ್ದ. ಅದಕ್ಕೆ ಈ ವಚನ ಹೇಳ್ತಾ ಇದ್ದೀನಿ, ಯಾಕಂತಂದ್ರೆ ಇಲ್ಲೆಲ್ಲ ನೋಡ್ತಾ ಇದ್ದೀನಿ ಎಂತಿಂಥ ಒಂದು ಪ್ರತಿಭೆಗಳು. ಅದಕ್ಕೆ ಭಕ್ತಿ ಇಲ್ಲದ ಬಡವ ನಾನಯ್ಯ, ವೀರಣ್ಣ ಪೂಜಾರ ಮನೆಯಲ್ಲಿ ಬೇಡಿದೆ, ನಮ್ಮ ವಡ್ಡರನವ ಮನೆಯಲ್ಲಿ ಬೇಡಿದೆ, ಪ್ರವೀಣ್ ಮನೆಯಲ್ಲಿ ಬೇಡಿದೆ. ಈಗ ಸಾನಿ ಹೇಳಿ ಸಿಡ್ಲು ಗುಡುಗು ಹೊಡೆದಂಥ ಮಾತುಗಳನ್ನು ಹೇಳಿದಂಥ ಚಿಂಚಲಿಯವ್ರ ಮನೆಯಲ್ಲಿ ಬೇಡಿದೆ, ಕಾಳೇನ ಮನೆಯಲ್ಲಿ ಬೇಡಿದೆ, ಜಕ್ಕಮ್ಮನವ್ರ ಮನೆಯಲ್ಲಿ ಬೇಡಿದೆ. ಎಲ್ಲ ನೀವು ಕೊಟ್ಟಂಥ ಭಿಕ್ಷೆಯಿಂದ ಇವತ್ತ ನಿಮ್ಮಿಂದ ಒಬ್ಬ ಪಟ್ಟಣ ಮಾಸ್ತರಾಗೇನು ಹೊರತಾಗಿ ನನ್ನ ಜ್ಞಾನದಿಂದ ನಾ ಆಗಿಲ್ಲ ಅಂತ ನಾ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಇದು ಆತ್ಮ ಸಾಕ್ಷಿಯಾಗಿ ಹೇಳುವ ಮಾತು, ಸುಮ್ಮ ನಿಮ್ಮನ್ನು ಹೊಗಳಬೇಕು ಅಂತಲ್ಲ. ಇವತ್ತು ವೇದಿಕೆಯ ಮೇಲೆ ನಿಂತುಕೊಂಡು ಎಸ್ ಒಬ್ರು ಮೇಲಿಂದ ಮೇಲೆ ರವಿಚಂದ್ರನವರು ಎಪ್ಪತ್ತು ಯೂಟ್ಯೂಬ್ನಾಗ ನೋಡಿದ್ರು ನನ್ನ ಕಾ ಪಾಲಿನ ನಡೆದಾಡುವ ಬಸವಣ್ಣ ದೇವರು ಹಂಗ ಹಿಂಗ ಅಣಬೇಡೋ ತಮ್ಮ ಅಣಬಾರ್ದು ಅಂತ ಹೇಳಿದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ. ಚಿಂಚಲಿ ಬಂದು ಬರೋಬ್ಬರ ಉತ್ತರ ಕೊಟ್ಟ, ಅದು ಹೌದು. ಯಾಕಂದ್ರೆ ಬಸವಣ್ಣ ಹೇಳ್ತಾನೆ, ಕಾಗೆ ವಿಷ್ಟಿಸುವ ಹೊಣ್ಣ ಕಳಸವಾಗಿರ್ತದೆ ಕೂಡಲ ಸಂಗನ ಶರಣ, ಕೂಡಲ ಸಂಗಮ ದೇವ ನಿಮ್ಮ ಶರಣ ಯೋಗೈಸುವ ಚಮ್ಮಾವಿಗೆ ಮಾಡಯ್ಯ. ನಾಳೆ ಸತ್ತ ಮ್ಯಾಗ ಒಂದು ಬಂಗಾರದ ಮೂರ್ತಿ ಮಾಡಿ ನೆನ್ಸಾಕ್ ಹೋಗ್ಬೇಡಪ್ಪ, ಅದ್ರ ಮ್ಯಾಗ ಕಾಗಿ ಬಂದು ವಿಷ್ಟಿಸುವ ಹೇಸಿಗೆ ಮಲಮೂತ್ರ ಮಾಡ್ತೈತಿ. ನಂಗೆ ನಾಳೆ ಸತ್ತ ಮ್ಯಾಗ ಬಸವಣ್ಣ ಅಂತ ಯಾರಂತ ಹೇಳ್ಬೇಕು ಅಂದ್ರೆ ನಿಮ್ ಕಾಲ ಚಪ್ಪಲಿ ತೋರಿಸ್ರಿ, ಇವ್ ಬಸವಣ್ಣ ಅಂತ. ಅಂತ ಬಸವಣ್ಣಗೆ ನನ್ನಂತಾನು ಎಡಗಾಲದ ಚಪ್ಪಲ್ದ ಧೂಳುಕ್ ಸಮ ಇರದಂಥವನ್ನ ಹೋಲಿಸೋದು ಆ, ಅದು ಸರಿ ಅನ್ಸಾಕಿಲ್ಲ ಅಂತ ನಾನು ನಾನು ಆತ್ಮಸಾಕ್ಷಿಯಾಗಿ ರವಿ ಚನ್ನನ್ ಅವ್ರಿಗೊಂದು ಹತ್ತು ಸಾರಿ ಅಲ್ಲ ಇಪ್ಪತ್ತು ಸಾರಿ ಅವ ಏನ್ ಹೇಳಿದ ಅಂದ್ರೆ, ಹೌದು ಸರ ಖರೆ ನಿಮ್ಮ ದೃಷ್ಟಿಯೊಳಗೆ ಇರ್ಬೋದು, ಆದ್ರೆ ನಾ ಬಸವಣ್ಣ ನೋಡಿಲ್ಲಲ್ಲ, ನಮಗ್ ಬಸವಣ್ಣ ನಿಜ ರೂಪ ನೀವು ಅನಿಸಿರಿ, ಅದಕ್ಕೆ ನಿಮಗ ನಾ ಆ ಮಾತು ಹೇಳ್ಕೊಂತೇವಿ, ನೀವೇ ನನ್ನ ಪಾಲಿನ ಬಸವಣ್ಣ ಅಂತೀವಿ ಅಂದಾಗ ಈಗ ನಾವು ಒಂದ್ ಮಾತು ಹೇಳ್ತೇವಿ, ನನ್ನ ಪಿತೃ ಸಮಾನರಾದಂಥ ತಂದೆ ತಾಯಿಗಳು ಅಂತ ತಿಳ್ಕೊಂಡು ಶಬ್ದಗಳನ್ನು ಬಳಸ್ತಾರೆ. ನಿಜ, ಗುರುಗಳಾದಂಥವ್ರು ನಮ್ಮ ತಂದೆ ಸಮಾನ ತಾಯಿ ಸಮಾನ ಅಂತ ತಿಳ್ಕೊಂಡು ಸಮಾನ ಹೊರತಾಗಿ ತಂದೆ ತಾಯಿಗಳಾಗಕ್ ಸಾಧ್ಯ ಇಲ್ಲ. ಆ ರೀತಿಯಾಗಿ ಹೇಳ್ತಾ ಇನ್ನ ಬಹಳಷ್ಟು ಸಮಯ ಇಲ್ಲ, ಆದ್ರೆ ಒಂದು ನಾನು ಆ, ಮಾತನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಬಹುಶಃ ಮೂರು ನಿಮಿಷ ನಾ ಮಾತಾಡಿರ್ಬೇಕೇನೋ ಅಂತ ಅನಿಸುತ್ತ. ಪಿಂಜಾರ ಟೈಮ್ ಹೆಚ್ಚಾನ ಈಗ ಮತ್ತ ಎದ್ದು ಬಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಳಕ್ ಬರಂಗಿಲ್ಲ. ಯೋಧರದಿರಿ, ರೈತರದಿರಿ, ಆ ನಿಮ್ಮನ್ನ ನೋಡಿದ್ರೆ ನಮ್ಮ ಮೊದಲ ಮಾತು ಗುರ್ತಿಡದಿದ್ದಿಲ್ಲ. ಹ್ಮ್ ಈಗೆಲ್ಲ ನೀವು ನಿಮ್ಮ ನಿಮ್ಮ ಪರಿಚಯ ಮಾಡಿಕೊಟ್ಟಾಗ ನಿಜವಾಗ್ಲೂ ಹೆಮ್ಮೆ ಪಡ್ತೀವಿ. ಏನು ಅಂತಂದ್ರ ರವಿಚಂದ್ರನ್ ಅವ್ರೊಂದು ಒಂದು ಉದಾಹರಣೆ ಹೇಳಿದೆ ಅಷ್ಟೇ, ಅದಕ್ಕಿಂತ ಆ ವ್ಯಕ್ತಿತ್ವದಿಂದ ಬಹಳ ಎತ್ತರ ನಾನು ಪಿ ಎಚ್ ಡಿ ಮಾಡ್ಬೇಕನ್ನೋ ಕನಸು ಬಹಳ ಇತ್ತು. ನಿಜವಾಗ್ಲು ನಾ ವೈದ್ಯ, ಏನು ವೈದ್ಯನಾಗಬೇಕು, doctorate M B B S M S ಓದ್ಬೇಕು ಅನ್ನೋ ಹುಚ್ಚಿತ್ತು. ಅದಾಗದಿದ್ರೆ ಕಡೀಕ ಯಾಕ ವಚನ ಸಾಹಿತ್ಯದೊಳಗ ಪಿ ಎಚ್ ಡಿ ಮಾಡಬೇಕು ಅಂತ ತಿಳ್ಕೊಂಡು ಆಸೆ ಪಟ್ಟಿದ್ದೆ, ಅದು ಆಗಿದ್ದಿಲ್ಲ. ಆದ್ರೆ ಒಂದು ವಚನ ನೆನಪಾತು, ಅದನ್ನು ಮ-, ವಚನ ಹೇಳಂಗಿಲ್ಲ, ಆದ್ರೂ ಹೇಳ್ತೀನಿ. ಬೀಜದಿಂದ ಮರ ಬೀಜವನ್ನ ಹೋಲುವಂತೆ ಆಗತ್ತಾ, ಹೆತ್ತ ತಾಯಿಯಿಂದ ಹುಟ್ಟಿದಂಥ ಮಗಳು ತಾಯಿಯನ್ನ ಹೋಲ್ತಾಳ. ಯಾವ ಗುರುವಿನಿಂದ ಕಲಿತಂಥ ಶಿಷ್ಯ ಗುರುವಿನ ಪ್ರತಿರೂಪ ಹೇಗೆ ಕನ್ನಡಿಯೊಳಗ ಪ್ರತಿಬಿಂಬ ಕಾಣ್ತೈತೋ ಹಾಗೆ ಗುರುವಿನ ಪ್ರತಿಬಿಂಬ ಅನ್ನುವಂಥ ರೀತಿಯೊಳಗ ವಚನ ಸಾಹಿತ್ಯ ಇವತ್ತು ನನಗೆ ಪಿ ಎಚ್ ಡಿ ಅವಾರ್ಡ್ ಆಗೈತಿ ಅಂತ ನಾ ಹೆಮ್ಮೆ ಪಡ್ತೀನಿ. ಆ ನಾ ತಗೊಂಡಿಲ್ಲ, ಆದ್ರೆ ನನ್ನ ಶಿಷ್ಯ ಇವತ್ತ ಪೂಜಾರ್ ತಗೊಂಡನಲ್ಲ, ಮತ್ತೆ ಇನ್ನೇನೇನ್ ಬೇಕ್ರಿ?
ನನ್ನಿಂದ ಉತ್- ನನ್ನಿಂದ ಅಂದ್ರೆ ನಾನು ಹೇಳ್ಕೊಳ್ಳಿಲ್ಲ, ನನ್ನನ್ನ ಪ್ರತಿರೂಪವಾಗಿ ಆದರ್ಶವಾಗಿ ಇಟ್ಟುಕೊಂಡು ಅವ್ರು ಪಿ ಎಚ್ ಡಿ ತಗೊಂಡು ಇವತ್ತು ಡಾಕ್ಟರ್ ಪೂಜಾರ ಅನಿಸ್ಕೋಬೇಕಾದದು ವಚನ ಸಾಹಿತ್ಯದೊಳಗೆ ಅಷ್ಟು ಸಾಮಾನ್ಯ ಕೆಲಸ ಅಲ್ಲ. ಆ ರೀತಿಯಾಗಿ ನೀವೆಲ್ಲ ಮಾಡಿರಲ್ಲ, ನಿಮ್ಮನ್ನು ನೋಡಿದಾಗ ನಿಮ್ಮಿಂದ ನಾನು ಪ್ರೇರಣೆ ಆಗೇನಿ, ಒಬ್ಬ ಶಿಕ್ಷಕನಾಗೇನಿ ಅಂತ ಹೇಳ್ಬೋದು. ಒಂದು ತಿಳ್ಕೋಬೇಕು, ಯಾವ್ದಾದ್ರೂ ಒಬ್ಬ ಶ್ರೇಷ್ಠವಾದ ಶಿಕ್ಷಕನಿಗೆ ಒಬ್ಬ ಶ್ರೇಷ್ಠವಾದ ವಿದ್ಯಾರ್ಥಿ ಸಿಗೋದು ಬಹಳ ಕಷ್ಟ. ಹಾಗೆ ಒಬ್ಬ ಶ್ರೇಷ್ಠವಾದ ಶಿಷ್ಯನಿಗೆ ಒಬ್ಬ ಶ್ರೇಷ್ಠವಾದ ಶಿಕ್ಷಕ ಸಿಗೋದು ಅಷ್ಟೇ ಕಷ್ಟ. ಕೊನೆಯದು ಒಂದು ದೃಷ್ಟಾಂತ, ಸಣ್ಣ ದೃಷ್ಟಾಂತ ಹೇಳ್ತಾ ಇದ್ದೇನೆ. ಮು- ನಾಲ್ಕು ನಿಮಿಷ ಮುಗೀತು, ಇನ್ ಎರಡು ನಿಮಿಷಗಳು ಒಂದು ಸಣ್ಣ ದೃಷ್ಟಾಂತ ಹೇಳ್ತೇನೆ. ಟರ್ನಿಂಗ್ ಪಾಯಿಂಟ್ ಅಂತ ಬರ್ತಾ ಇದೆ. ಅಮೇರಿಕಾದೊಳಗ ಎಲ್ಲಾ ಬಣ್ಣ ಬಣ್ಣದ ಬ್ರಿಟಿಷರ ಬೇರೆ ಬೇರೆ ಆ, ಆ, ಕ್ರಿಶ್ಚಿಯನ್ಸ್ ಮಕ್ಕಳು ಬಲೂನ್ ಅನ್ನ ಒಬ್ಬ ಬಲೂನ್ ಮಾರೋನ್ ಹತ್ರ ಬಲೂನ್ ತಗೊಂಡು ಕೆಂಪು ಕಲರು, ಹಳದಿ ಕಲರು, ಹಸಿರು ಕಲರು, ಮಾವ ಬಿಳಿ ಬಣ್ಣದ ಬಲೂನ್ಗಳನ್ನು ತಗೊಂಡು ಆ ಗಾಳಿ ತುಂಬಿಸಿ ಅವ್ನು ಕೊಡ್ತಿದ್ದ, ಹಾರಿ ಬಿಡ್ತಿದ್ರು, ಮ್ಯಾಗ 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 ಹಾರ್ತಿದ್ರು. ಅದು ನೋಡಿ ಆ, ಎಲ್ಲರೂ ಚಪ್ಪಾಳೆ ತಟ್ಟಿ ಕುಣಿ ಖುಷಿ ಪಡ್ತಾ ಇದ್ರು. ಅಲ್ಲೇ ಒಬ್ಬ ಕರ್ರನ ಮುಖದವ, ಗುಂಗುರು ಗುಂಗುರು ಕೂದಲ್ದವ ಹುಡುಗ ಕುಂತಿತ್ತ, ಬಡವ ಹುಡುಗ. ಆ ಹುಡುಗ ಹೇಳಿದ, ಆ ಬಲೂನ್ ಮಾರವನ್ ಕೇಳಿದ, ಏನು ಅಂತಂದ್ರ ಎಲ್ಲಾ ಕಲರದ್ದು ಮ್ಯಾಲ ಮ್ಯಾಲ ಹಾರ್ತಾವಲ್ಲ, ನಾ ಕರ್ಗದೇನಿ, ಕರ್ರನ ಬಣ್ಣದ ಬಲೂನು ಮ್ಯಾಗ ಹಾರ್ತೈತೇನ ಅಂತ ಕೇಳಿದ. ಯಾಕೆ ಹಾರುದಿಲ್ಲ ಅಂದ. ಅವಾಗ ಅವ ಹೇಳಿದ, ನಾ ಕರ್ಗದೇನಿ, ಕರ್ರನ ಬಣ್ಣ ಬಹಳ ಕನಿಷ್ಠ, ಕ್ರೂ ಬಹಳ ಕೆಳಗಿನ ಮಟ್ಟದ್ದು, ನನ್ನ ಕಲರ್ ಬಣ್ಣ ಮ್ಯಾಗ ಹಾರ್ತೈತಿ ಅಂದ. ಅದಕ್ಕೆ ಅವ ಹೇಳಿದ ಏನು ಅಂತಂದ್ರ, ಬಣ್ಣ ಮುಖ್ಯ ಅಲ್ಲ, ಅದ್ರೊಳಗೆ ತುಂಬುವ ಸಾಮರ್ಥ್ಯ ಮುಖ್ಯ. ಆ ಗಾಳಿಯನ್ನ ಅದರಾಗ ಬಲೂನ್ ತುಂಬಿದ್ರೆ ನಿನ್ನ ಬಣ್ಣದ, ನೀನ ಕರಿ ಬಣ್ಣದ ಬಲೂನ ತಗೊಂಡ್ ನಿನ್ನ ಬಣ್ಣದ, ನನ್ನ ಕಡೆ ರೊಕ್ಕಿಲ್ಲ ಅಂದ, ನಾ ಹಾಕಿ ಕೊಡ್ತೇನೆ ನೋಡಿ ಇಷ್ಟು ಪ್ರೀತಿಯಿಂದ ಕೇಳಿದ್ದಕ್ಕ ಅಂದ. ಆವಾಗ ಕರಿ ಬಣ್ಣದ ಬಲೂನ್ದೊಳಗ ಸಾಮರ್ಥ್ಯ ಅಂದ್ರ ಗಾಳಿಯನ್ನು ತುಂಬಿ ಅವನ ಕೈಯಾಗ ಕೊಟ್ಟ ಹಾರಿಸ್ಬಿಡ ಅಂದ. ಹಾರಿಸ್ಬಿಟ್ಟಾಗ ಮ್ಯಾಗ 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 ಕೆಂಪು ಹಳದಿ ಬಣ್ಣದ ಬಲೂನ್ಕಿಂತ ಮ್ಯಾಗ ಹಾರಿದಾಗ ಅವ ತಿಳ್ಕೊಂಡ ಅವತ್ತು ಅವನ ಬದುಕಿನೊಳಗೆ ಟರ್ನಿಂಗ್ ಪಾಯಿಂಟ್ ಆಯ್ತು. ಆ ಹುಡುಗ ನನ್ನಲ್ಲಿ ಒಳ್ಳೆ ಸಾಮರ್ಥ್ಯ ತುಂಬಿರ್ ನಾನು ಏನಾದರೂ ಒಂದು ಸಾಧನೆ ಮಾಡಬಲ್ಲೆ ಅಂತ ತಿಳ್ಕೊಂಡು ನಿರ್ಧಾರ ಮಾಡಿದ. ಅವನೇ ಮುಂದೆ ಜಗತ್ತಿನ ಸರ್ವಶ್ರೇಷ್ಠ ಮಾರ್ಟಿನ್ ಲೂಥರ್ ಕಿಂಗ್ ಅನಿಸ್ಕೊಂಡ. ಇವತ್ತು ರೈತನಾದವನಾಗ್ಲಿ, ಯೋಧನಾದವನಾಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ನವರಿರಲಿ, ಶಿಕ್ಷಕರಾಗಿರ್ಲಿ, ತಮ್ಮ ಪ್ರಾಮಾಣಿಕ ಸೇವೆಯನ್ನು ಎಂದು ನಾವು ಮಾಡ್ತೇವೋ ಅವಾಗ ನಮ್ಮನ್ನು ನೆನೆಸ್ತಾರೆ. ಎಂದೋ ನೀವು ಈ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಕಲ್ತಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಹ ಹದಿನೈದು ವರ್ಷದ ಹಿಂದೆ ಕಲ್ತಂಥವ್ರು ಎಂಟು ವರ್ಷದ ಎಲ್ಲರೂ ಸೇರಿದಿಲ್ಲ, ಇವತ್ತು ಬಂದು ನಮ್ಮನ್ನು ನೆನೆಸ್ತೀರಿ, ಸ್ಮರಿಸ್ತೀರಿ ಅಂತಂದ್ರೆ ಉದ್ದೇಶ ಏನು ಅಂತಂದ್ರೆ ನಿಮ್ಮ ಬದುಕಿನೊಳಗೆ ಯಾವುದೋ ಒಂದು ರೀತಿ ಒಳಗೆ ನಮ್ಮೆಲ್ಲ ಮೇಲು ವೇದಿಕೆಯವರು ನಿಮಗೆ ಆದರ್ಶವಾಗ್ಯಾರ. ಒಬ್ಬೊಬ್ಬರಿಂದ ಒಂದೊಂದನ್ನ ನೀವು ಪಡ್ಕೊಂಡಿರಿ, ಬೆಳೆದಿರಿ ಅಂತ ತಿಳ್ಕೊಂಡು ಹೇಳ್ತಾ ಕೊನೆಯದಾಗಿ ಹೇಳುವಂಥದ್ದಂದ್ರೆ ಈ ಹಾಸ್ಟೆಲ್ ಬಗ್ಗೆ. ಹಾಸ್ಟೆಲ್ ಅಂತಂದ್ರೆ ಅನುಭವ ಮಂಟಪ ರೀ.
ಏನಿಲ್ಲ, ನಿತ್ಯ ದಾಸೋಹ ನಡೀತೈತಿ. ಆಗಲೇ ಹೇಳಿದ್ರು ಮನೆಯೊಳಗೆ ಊಟ ಸಿಗ್ ಸಿಗ್ತಾ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇಲ್ಲಿಯ ತಾಯಂದಿರು, ಇಲ್ಲಿಯ ಸಿಬ್ಬಂದಿ, ಆ ಅದರೊಳಗೆ ಈಗಂಕರ ಬಹಳ ನಾವು ಎಲ್ಲರೂ ಒಂದಿಷ್ಟು ಮಂದಿ ಅಂತಾರ, ಯಾಕರ ನಾವು ಹಾಸ್ಟೆಲ್ ನಮ್ಗೆ ಸಿಗ್ಲಿಲ್ಲ ಮಾರಾಯ, ಚಿಕನ ಮಟನ ತತ್ತಿ ಏನು ಮಸ್ತ್ ಈಗಿನ ವ್ಯವಸ್ಥೆ. ಅವತ್ತು ಹಂಗೆಲ್ಲ. ನಾನು ನಾಗನೂರು ಸ್ವಾಮಿ ಬೋರ್ಡಿಂಗ್ದಾಗ ಕಲ್ತಂತವ, B B A one, B A two, B A three. ನಮ್ಮಪ್ಪ ನಮ್ಮನ್ನ ನಾಗನೂರು ಸ್ವಾಮಿ ಬೋರ್ಡಿಂಗ್ದಾಗ ಇರಂತ ಕಲಿಸಿ ಸಂಸ್ಕಾರ ಇವತ್ತು ಒಂದು ತುತ್ತು ಅನ್ನಕ್ಕೆ ಹಾದಿ ಮಾಡಿಕೊಡ್ತೀವಿ. ಅವತ್ತಿನ ನೆನೆಸ್ಕೊಂಡ್ರೆ ಇವತ್ತಿವರೆಗೂ ಕಣ್ಣ ನೀರು ಬರ್ತಾವು. ಆ ಚಪಾತಿ ತಿಕ್ಕಿ ಬಿಟ್ರೆ ಹಿಟ್ಟು ಭಿಕ್ಷೆ ನೀಡಿದ್ರಿ, ಕಜ್ಜಾಯ, ಕಜ್ಜಾಯದಿಂದ ಉಂಡಂಥ ಶರೀರ ಈ ಶರೀರ ಇವತ್ತೇನಾದರೂ ಅದಕ್ಕೆ ಕೊನೆಯದಾಗಿ ಹೇಳೋದಿಷ್ಟ, ಇದೊಂದು ಅನುಭವ ಮಂಟಪ ಇದ್ದಂಗೆ ನಿತ್ಯ ದಾಸೋಹ ಇರುವಂಥದ್ದು. ಅದ್ರಾಗ ನಮ್ಮ ಶರಣಪ್ಪ ಅವರು ಭಾಳ ಒಳ್ಳೆ ಸಂಸ್ಕಾರ ಮಕ್ಕಳಿಗೆ ಕೊಟ್ಟರು. ದಿನ ವಿಭೂತಿ ಹಚ್ಕೊಂಡು ಮಕ್ಕಳು ಶಾಲೆಗೆ ಹೋಗ್ತಾವು, ಸಾಲು ಹಿಡಿದು ಬರುದು ಹೋಗುದು. ನಿಜವಾಗ್ಲೂ ನೋಡಿದ್ರೆ ಈ ಒಂದು ವಿದ್ಯಾರ್ಥಿಗಳಿಂದ ಇವತ್ತಿನ ನನ್ನ ಶಿಷ್ಯ ಮೊದಲೇ ಹೇಳಿದ, ತ್ರೇತಾಯುಗದಲ್ಲಿ ಗುರು ಶಿಷ್ಯಂಗೆ ಬಡಿದು ಬುದ್ಧಿ ಹೇಳಿದೊಡೆ ಕೊನೆಗೆ ಹೇಳ್ತಾ ಇದ್ದಾನೆ ಅಲ್ಲಮ ಪ್ರಭು ಏನಂತಂದ್ರೆ, ಕಲಿಯುಗದಲ್ಲಿ ಗುರು ಶಿಷ್ಯಂಗೆ ಕೈ ಮುಗಿದು ಬುದ್ಧಿ ಹೇಳಿದೆಡೆ ಆಗಲಿ ಮಹಾಪ್ರಸಾದವೆಂಬೆ, ಇನ್ನ ಕಾಲದ ಕಟ್ಟಳೆಯನ್ನ ಆನು ಕಂಡು ಬೆರಗಾದೆನು. ಇವತ್ತಿನ ಪರಿಸ್ಥಿತಿ ನೋಡ್ರಿ, ಜಂಗ್ ಜಬರ್ಸಂಗಿಲ್ಲ, ನೋಡಂಗಿಲ್ಲ, ಮುಟ್ಟಂಗಿಲ್ಲ, ಬಿಡಂಗಿಲ್ಲ. ಅಂತ ಪರಿಸ್ಥಿತಿ ಒಳಗೆ ಇವತ್ತು ನಾವು ಶಿಕ್ಷಕ ವೃತ್ತಿ ಬಹಳ ಶ್ರೇಷ್ಠ ಅಂತ ತಿಳ್ಕೊಂಡಿದ್ವಿ. ಇವತ್ತು ಸಂದಿಗ್ಧ ಸ್ಥಿತಿ ಒಳಗೈತಿ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿ ಅದು ಮುಳುಗಲಿ ಅದು, ಹಂಗ ಶಿಕ್ಷಕರ ಸ್ಥಿತಿ ಆಗೈತಿ. ವಿದ್ಯಾರ್ಥಿಗಳು ಬದಲಾವಣೆ ಮಾಡೋ ಶಕ್ತಿ ಶಿಕ್ಷಕರಲ್ಲಿ ಇರ್ತೈತಿ, ಮಾಡ್ಬೇಕಾಗೈತಿ. ಆದ್ರೆ ಕಾನೂನಿನ ಚೌಕಟ್ಟಿನೊಳಗ ಆ ವ್ಯವಸ್ಥೆ ಒಳಗೆ ಶಿಕ್ಷಕನು ಸಹಿತ ಬಹಳಷ್ಟು ತೊಂದರೆಯನ್ನು ಅನುಭವಿಸುವಂತಾಗೈತಿ ಅಂತ ಹೇಳ್ತಾ, ಇನ್ನು ಮುಂಬರುವ ನೀವು ಇನ್ನು ಕೊನೆಯದಾಗಿ ನಿಮ್ಮ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಿಮ್ಮ ವಿದ್ಯಾರ್ಥಿಗಳಲ್ಲಿ, ಹಾಸ್ಟೆಲ್ ವಿದ್ಯಾರ್ಥಿಗಳಲ್ಲಿ ನಿಮ್ಮ ಅಂತರಾತ್ಮಕ್ಕೆ ಕೈ ಮುಗಿದು ಒಂದು ಭಿಕ್ಷೆಯನ್ನು ನಿಮ್ಮ ಹತ್ರ ನಾನು ಬೇಡ್ತಾ ಇದ್ದೀನಿ. ಆ ಒಂದು ಭಿಕ್ಷೆಯನ್ನು ನಡೆಸಿಬಿಡ್ರಿ. ಇನ್ನು ಕೇವಲ ಒಂದೇ ಒಂದು ನಿಮಿಷದ ಮಾತು, ಅದೇನಂದ್ರ ನೀವೇನೂ ಮಾಡೋದು ಬೇಕಾಗಿಲ್ಲ. ದಯವಿಟ್ಟು ಇನ್ನೇನಾರು ಮಾಡೋದು ದಾನ ಧರ್ಮ ಮಾಡ್ತಿರೋ ಬಿಡ್ತಿರೋ ಅದು ನನಗೆ ಬೇಕಾಗಿಲ್ಲ. ಆದ್ರೆ ಒಂದನ್ನು ನಿಮ್ಮಲ್ಲಿ ನನ್ನ ಮಕ್ಕಳಾಗಿದ್ದು ಸಮಾನ ಇದ್ರು, ನನ್ನ ಶಿಷ್ಯರಾಗಿದ್ರು, ನಿಮ್ಮಲ್ಲೇ ಕೈ ಮುಗಿದು ಭಿಕ್ಷೆ ನಾ ಏನು ಬೇಡ್ತಾ ಇದ್ದೀನಿ ಅಂದ್ರೆ, ನೀವು ಸಾಯುವವರೆಗೂ ಯಾರು ನೋಡಿದ್ರು ಬೇಕಾಗಿಲ್ಲ, ಸಮಾಜ ನೋಡೋದು ಬೇಕಾಗಿಲ್ಲ, ಯಾರು ರಾಜಕಾರಣಿ ಮಸಲ ಹಿಡಿಯೋದು ಬೇಕಾಗಿಲ್ಲ, ನಿಮ್ಮ ವಯಸ್ಸಾದ ತಂದೆ ತಾಯಿಗಳ ಸೇವೆಯನ್ನು ಮಾತ್ರ ದಯವಿಟ್ಟು ಮಾಡಿ. ಯಾಕಂದ್ರೆ ನಿಮಗಾಗಿ ಅದು ಆ ಜೀವ ಇಷ್ಟು ವರ್ಷ ಹಗಲಿರುಳು ಕಷ್ಟಪಟ್ಟೈತಿ, ನೋವು ಅನುಭವಿಸೈತಿ. ಆ ಜೀವಗಳು ತಂದಿರದೇ ಇರಬಹುದು, ತಾಯಿ ಇರದೇ ಇರಬಹುದು, ಅಥವಾ ಇಬ್ರು ಇರದೇ ಇದ್ರು ಸಹಿತ ನಿಮ್ಮ ಹೆಂಡ್ರು ಮಕ್ಕಳನ್ನಾದ್ರೂ ಚೆನ್ನಾಗಿ ನೋಡ್ಕೊಳ್ರಿ. ಯಾಕಂತಂದ್ರೆ ಅದ್ರ ಮುಂದೆ ಖುಷಿಗೂ ಖುಷಿ, ಸಂಪತ್ತು, ಆಶೀರ್ವಾದ ಜಗತ್ತಿನ ಯಾವುದೂ ಇಲ್ಲ. ದಯವಿಟ್ಟು ನಿಮ್ಮ ತಾಯಿಯನ್ನ, ನಿಮ್ಮ ತಂದೆಯನ್ನ, ವಯಸ್ಸಾದವರನ್ನ ಮೂದಿಲಿಸದೆ, ಅವ್ರನ್ನ ನಿಷ್ಕಾಳಜಿ ಮಾಡದೆ, ಏನು ಹೊರಗೆ ಹೋಗಿಂದ ಹೊರಗೆ ಬರುವ ಹೊತ್ನ್ಯಾಗ ಏನು ದೊಡ್ಡ ಬೇಕಾಗಿಲ್ಲ, ಒಂದು ಸಣ್ಣ ಚಾಕ್ಲೇಟ್ ತೊಗೊಂಬರ್ರಿ. ಯವ್ವ ಒಂದು ಚಾಕ್ಲೇಟ್ ತಿನ್ಬೇ ಅಂತ ಚಲೋ ಐತಿ ನೋಡು.
ಆಕಿಗೆ ಆ ಒಂದು ಚಾಕ್ಲೇಟ್ ತಿನ್ನೋದು ಅಂದ್ರೆ ಅಮೃತ ಕುಡ್ದಕ್ಕಿಂತ ಖುಷಿ ಪಡ್ತಾಳ. ಒಂದ್ ಬಿಸ್ಕೆಟ್ ಕೊಡ್ರಿ, ಒಂದ್ ನಿಮ್ಮ ಅಪ್ಪಗೆ ಅಪ್ಪ ಗುಳಿಗೆ ತಂದು ಕೊಡ್ಲಿ ಅನ್ನೋದು ಕೈ ಹಿಡಿದು ಬಾಪ ಏನಾಗೈತಿ, ಆರಾಮದೇನ, ಕಾಲ್ ತಿಕ್ಲೇನ ಕೇಳು, ನಿನ್ ಕಡೆ ಸೇವೆ ಮಾಡಿಸ್ಕೊಳ್ಳೋದಿಲ್ಲ. ಆದ್ರೆ ದಯವಿಟ್ಟು ಈ ಒಂದನ್ನ ಈ ಒಂದು ಪಟ್ಟಣ ಮಾಸ್ತರ್ ಕೇಳಿದ ಭಿಕ್ಷೆಯನ್ನ ನೀವು ಖಂಡಿತವಾಗಿ ನೆರವೇರಿಸಿಕೊಡುತ್ತೀರಿ ಅಂತ ಆದರ್ಶ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನನ್ನ ನನ್ನ ಮ ಶಿಷ್ಯರು ಅಂತ ಅವತ್ತು ನಾ ಹೆಮ್ಮೆ ಪಡ್ತೀನಿ. ಈಗ ಏನು ಹುದ್ದೆ ಒಳಗದಿಲ್ಲೋ ಈ ಹುದ್ದೆಕ್ಕಿಂತ ಎಂಥ ಕಡು ಬಡವನಾಗಿರ್ಲಿ, ಕಷ್ಟಪಟ್ಟಿರುವಲ್ರಕ್ಕ ನಿಮ್ಮ ತಂದೆ ತಾಯಿಗೆ ಮೊದಲು ಪ್ರಿಫರೆನ್ಸ್ ಕೊಡ್ರಿ, ಆ ನಂತರ ನಿಮ್ಮ ಹೆಂಡತಿಗೆ, ಆ ನಂತರ ನಿಮ್ಮ ಮಕ್ಕಳಿಗೆ. ಆ ರೀತಿಯಾದಂಥ ಒಳ್ಳೆಯ ಸಂಸ್ಕಾರವಂತ ಮಕ್ಕಳನ್ನು ಸಮಾಜ ನಿರ್ಮಾಣ ಮಾಡ್ರಂತೆ ಹೇಳ್ತಾ ತಮ್ಮೆಲ್ಲರ ಅಂತರಾತ್ಮಕ್ಕೆ ಮತ್ತೊಮ್ಮೆ ಶರಣು ಶರಣಾರ್ಥಿ.